ತೊಗರಿಕಾಯಿ ಅಂದರೆ ಹೀಗಿರುತ್ತೆ, ಈ ಥರ ಬಿಡಿಸ್ಕೋಬೇಕು. ಹುಳ ಎಲ್ಲ ಇರುತ್ತೆ, ನೋಡಿಕೊಂಡು ತೆಗಿಬೇಕು. ನೋಡಿ, ಈ ಥರ ಕಾಳನ್ನ ಬಿಡಿಸಿಟ್ಕೊಳ್ಳಿ. ಇದು ಸಾರು ಮಾಡ್ಬೋದು, ಗೊಜ್ಜು ಮಾಡ್ಬೋದು, ಬಿಸಿ ಬಿಸಿ ಮುದ್ದೆ ಅನ್ನಕ್ಕಂತೂ ಎಕ್ಸಲೆಂಟ್ ಆಗಿರುತ್ತೆ. ಈಗ ಹಸಿ ತೊಗರಿಕಾಳು, ಅವರೆಕಾಳೆಲ್ಲ ಸಿಗುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ ನೋಡಿ. ತೊಗರಿಕಾಳು ಹುಳಿ ಮಾಡೋದು ತೋರಿಸ್ಕೊಡ್ತೀನಿ. ಇಲ್ಲಿ ಒಂದು ಒಂದು ಬೌಲಷ್ಟು ತೊಗರಿಕಾಳು ತೊಗೊಂಡಿದ್ದೀನಿ. ತೊಗರಿಕಾಳು ಅಂದರೆ ಹೀಗಿರುತ್ತೆ. ಕುದೀತಿರೋ ನೀರಿಗೆ ಕಾಳನ್ನ ಹಾಕೊಂಡು ಬೇಯಿಸ್ಕೋಬೇಕು. ತರಕಾರಿಯಲ್ಲಿ ಆಲೂಗಡ್ಡೆ, ಬೀನ್ಸು ಮತ್ತು ಬದನೆಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ ನವಿಲುಗಡ್ಡೆನೂ ಹಾಕೋಬೋದು, ಸೀಮೆ ಬದನೆಕಾಯಿ ಹಾಕೋಬೋದು. ಬೇಯ್ತಿದ್ದಂಗೆನೆ ಆಲೂಗಡ್ಡೆ ಹಾಕೊಳ್ಳಿ. ಅದಕ್ಕೆ ಇಲ್ಲಿ ಅರ್ಧ ಕಪ್ಪಷ್ಟು ಹಸಿ ತೆಂಗಿನ ತುರಿ, ಒಂದೂವರೆ ಟೇಬಲ್ ಸ್ಪೂನ್ ಸಾರಿನ ಪುಡಿ, ಅರ್ಧ ಈರುಳ್ಳಿ, ಅರ್ಧ ಹೋಳು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹುಳಿ, ಟೇಬಲ್ ಸ್ಪೂನು ಅಕ್ಕಿನ ತೊಳೆದ್ಬಿಟ್ಟು ಹಾಕೊತಾ ಇದ್ದೀನಿ. ಇದು ಸಾರು ಗಟ್ಟಿ ಕೊಡೋದಕ್ಕೆ. ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಆ್ಯಡ್ ಮಾಡಿ. ಕಾಳು ಬೆಂದಿದೆ, ಸ್ವಲ್ಪ ಕಾಳು ತಗೊಳ್ಳಿ. ಈಗ ರುಬ್ಬೋದಕ್ಕೆ ಹಾಕೋಬೇಕು. ನೀರು ಹಾಕೊಂಡು ಸ್ಮೂತಾಗಿ ರುಬ್ಕೊಳ್ಳಿ. ಕಾಳು ಒಂದು ಸೆವೆಂಟಿ ಪರ್ಸೆಂಟ್ ಅಷ್ಟು ಬೆಂದಿರಬೇಕು. ಬದನೆಕಾಯಿ ಮತ್ತೆ ಹುರುಳಿಕಾಯಿ ಹಾಕೊತಾ ಇದ್ದೀನಿ. ರುಬ್ಬಿರೋ ಖಾರ ಹಾಕೋಬೇಕು. ಖಾರ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಅಡ್ಜಸ್ಟ್ ಮಾಡಿ. ಮಾಡೋದಕ್ಕೆ ಎಣ್ಣೆ ಹಾಕೊಂಡಿದ್ದೀನಿ, ಸ್ವಲ್ಪ ಸಾಸಿವೆ, ಒಂದು ಈರುಳ್ಳಿ, ಅರ್ಧ ಟೊಮೆಟೊ ಹಾಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ನೋಡ್ಕೊಂಡು ಹಾಕೋಬೇಕು. ನಾನು ಇಲ್ಲಿ ಅರ್ಧ ಟೊಮೆಟೊ ಹಾಕೊಂಡಿದ್ದೀನಿ. ಒಗ್ಗರಣೆ ಈ ಸಾರಿಗೆ ಹಾಕೊಳ್ಳಿ. ಹೈ ಫ್ಲೇಮಲ್ಲಿ ಒಂದು ಐದು ನಿಮಿಷ ಈ ಮೇಲೆ ಈ ನೊರೆ ಇದೆಯಲ್ಲ, ಈ ನೊರೆ ಎಲ್ಲ ಹೋಗ್ಬೇಕು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಕುಕ್ಕರಲ್ಲಿ ಮಾತ್ರ ಕೂಗಿಸ್ಕೋಬೇಡಿ, ಇಲ್ಲಾಂದ್ರೆ ಒಂದು ವಿಷಲ್ ಕೂಗಿಸ್ಕೋಬೋದು. ಈ ತರಕಾರಿ ಎಲ್ಲ ಸಾಫ್ಟ್ ಆಗೋಗ್ಬಿಡುತ್ತೆ. ಬಿಸಿ ಬಿಸಿ ರಾಗಿ ಮುದ್ದೆ ಅನ್ನಕ್ಕಂತೂ ಎಕ್ಸಲೆಂಟ್ ಆಗಿರುತ್ತೆ. So ready to serve with ಮುದ್ದೆ, ಅನ್ನ, ತೊಗರಿಕಾಳು ಹುಳಿ ಸಾರು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈ ಓಪನ್ ಪಾಟಲ್ಲಿ ಮಾಡಿದ್ರೆ ಯಾವುದೇ ತರಕಾರಿನೂ ಸಹ ಸಾಫ್ಟ್ ಆಗಿಲ್ಲ. ಹುರುಳಿಕಾಯಿ, ಆಲೂಗಡ್ಡೆ, ಬದನೆಕಾಯಿ ನೋಡಿ. ಅದಕ್ಕೆ ಅಮ್ಮ ಮಾಡಿದ ಸಾರು, ಅಜ್ಜಿ ಮಾಡಿದ ಸಾರು ಏನಕ್ಕೆ ರುಚಿ ಇರುತ್ತೆ ಅಂದರೆ ಅವರೆಲ್ಲ ಓಪನ್ ಪಾಟಲ್ಲಿ ಮಾಡ್ತಾರೆ. ನಾವಾದರೆ ಎಲ್ಲ ಪ್ರೆಷರ್ ಕುಕ್ಕರಲ್ಲಿ ಪ್ರೆಷರ್ ಮಾಡಿಬಿಡ್ತೀವಿ, ಒಂದು ಕೂಗು ಕೂಗಿಸ್ಕೊಂಡ್ಬಿಡ್ತೀವಿ. ಅದು ಪ್ರೆಷರಲ್ಲಿ ಮಾತ್ರ ಅದು ಬೆಂದಿರುತ್ತೆ. ಈ ಥರ ಓಪನ್ ಪಾಟಲ್ಲಿ ನೀವು ಕಾಳು ತರಕಾರಿ ಎಲ್ಲ ಬೇಯಿಸ್ತಾ ಇದ್ರೆ ಅದ್ರದ್ದು ರಸ ಬಿಡುತ್ತೆ. ಅವಾಗಲೇ ಸಾರು ರುಚಿ ಇರೋದು. ಅವರೆಕಾಳು, ತೊಗರಿಕಾಳು ಮತ್ತು ಹಳಸಂದೆ ಕಾಳು ಈ ಥರ ಓಪನ್ ಪಾಟಲ್ಲಿ ನೀವು ಸಾರು ಮಾಡಿ ನೋಡಿ, ಅದ್ರ ರುಚಿನೇ ಬೇರೆ ಇರುತ್ತೆ. ಇವನ್ ನೋಡಿ, ತೊಗರಿಕಾಳು ಹುಳಿ ಸಾರು ಇದು ಮುದ್ದೆಗೆ ಮತ್ತು ಬಿಸಿ ಬಿಸಿ ಅನ್ನಕ್ಕಂತೂ ಸಖತ್ತಾಗಿರುತ್ತೆ. ನೋಡಿ, ಆಲೂಗಡ್ಡೆ, ಹುರುಳಿಕಾಯಿ, ಬದನೆಕಾಯಿ, ಇದಕ್ಕೆ ಸೀಮೆ ಬದನೆಕಾಯಿ ಮತ್ತು ನವಿಲುಗಡ್ಡೆನೂ ಹಾಕೋಬೋದು. ಸೂಪರಾಗಿರುತ್ತೆ. ತುಪ್ಪ ಹಾಕ್ಕೊಂಡು ಊಟ ಮಾಡಿದ್ರೆ ಸೂಪರಾಗಿರುತ್ತೆ. ಟ್ರೈ ಮಾಡಿ ಈ ಸಿಂಪಲ್ ರೆಸಿಪಿನ.